ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ. ಹೀಗೆ ಈ ನಾಲ್ಕು ದೇವತೆಗಳನ್ನು ಸದಾ ಕಾಲದಲ್ಲಿ ಸ್ಮರಣೆ ಮಾಡೋದು ಬಹಳ ಮುಖ್ಯ. ದೇವತೆಗಳ ಸ್ಮರಣೆ ಮಾಡೋಕ್ಕಿಂತ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಪಿತೃ ಸ್ಮರಣೆ ಅಂತ ಕರಿತೀವಿ. ಋಣಾನುಬಂಧ ರೂಪೇಣ ಪಶುಪತಿ ಪತ್ನಿ ಸುತಾಲಯ, ಋಣವನ್ನು ತೀರಿಸ್ತಕ್ಕಂಥ ಅವಕಾಶವನ್ನ ಮಾತೃದೇವೋಭವ, ಪಿತೃದೇವೋಭವ. ಈ ತಾಯಿ ತಂದೆಯ ಋಣವನ್ನ ಯಾರಾದರೂ ತೀರಿಸ್ಕೊಳ್ಳೋಕೆ ಅವಕಾಶವಿದೆಯಾ ಅಂದರೆ ಕ್ವಶನ್ ಮಾರ್ಕ್, ಇನ್ಯಾವುದೂ ತೀರಿಸ್ಕೊಳ್ಳೋಕ್ಕಾಗಲ್ಲ. ಹೊರಗಡೆ ಹೋಗ್ತಾ ಇರೋನ್ನ ಏನಪ್ಪಾ ಅಂತ ಹೇಳಿ ಇನ್ನೊಬ್ಬನ ಅಪ್ಪ ಅನ್ಬೋದು. ಅಣ್ಣ ತಮ್ಮಂದ್ರು ಅಕ್ಕ ತಂಗಿರು ಏನಾದರೂ ಇದ್ದ ಪಕ್ಷದಲ್ಲೇ ಪರಿಪೂರ್ಣವಾಗಿರ್ತಕ್ಕಂಥ ರಕ್ಷಾ ಕವಚ ಏನಾದರೂ ಇರಬೇಕಾದ್ರೆ, ಬೇರೆಯವ್ರನ್ನ ಸಂಧಿಕಾಲದಲ್ಲಿ ಪರಿವರ್ತನೆ ಮಾಡಬೇಕಾದ್ರೆ ಜ್ಞಾಪಕ ಶಕ್ತಿ ಇರಬೇಕು, ಜ್ಞಾಪಕ ಇಟ್ಕೊಳ್ಳಿ. ಹೊರಗಡೆ ಇರ್ತಕ್ಕಂಥವ್ರನ್ನ ಯಾರಾದರೂ ತಂದೆ ತಾಯಿ ಪರಿಪೂರ್ಣವಾಗಿರ್ತಕ್ಕಂಥ ರಕ್ಷಾ ಕವಚ ನಾವು ನಮ್ಮವರು ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹೀಗೆ ತಂದೆ ತಾಯಿಂದ್ರು ಹೋದ ನಂತರ ಅವರ ಕಾರ್ಯವನ್ನು ದೇವ್ರ ಪೂಜೆ ಪುನಸ್ಕಾರ ಮಾಡದೇ ಇದ್ರೂ ಪರವಾಗಿಲ್ಲ, ಯಮಧರ್ಮರಾಜ ನಿಲ್ಲಿಸಿ ಕೇಳ್ತಾನೆ, ನೀನು ಯಾವ ಪಾಪ ಕರ್ಮ ಮಾಡಿದ್ರೂ ಪರವಾಗಿಲ್ಲ, ಯಾವ ಪುಣ್ಯ ಕೆಲಸ ಮಾಡಿದ್ರೂ ಪರವಾಗಿಲ್ಲ, ಲೆಕ್ಕಕ್ಕೆ ಬರೋದಿಲ್ಲ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂಡ್ಯಾ, ಅವ್ರಿಗೆ ಏನು ಮಾಡಿದ್ಯಾ, ನಿನ್ನ ಋಣಾನುಬಂಧ ರೂಪದಲ್ಲಿ ಏನು ತೀರಿಸಿದ್ಯಾ, ನಿನ್ನ ಕರ್ತವ್ಯದಲ್ಲಿ ಕರ್ತವ್ಯಂ ದೈವಮಾನಕ್ಕೆ ಏನು ಮಾಡಿದ್ಯಾ. ಇಂಥ ಒಂದು ಅವಕಾಶ ವರ್ಷದಲ್ಲಿ ಪ್ರತಿ ವರ್ಷ ಒಂದು 3 ಸಲ ಕೊಡ್ತಾನೆ. ಒಂದು ಅವ್ರು ಹೋದಾಗ, ಅವ್ರು ಹೋಗಿರೋ ತಿಥಿ ದಿವಸ, ಅವ್ರು ಹೋದ ನಂತರ ಪಿತೃಕಾರ್ಯದ ಒಂದು ಸಮಯದಲ್ಲಿ, ಮತ್ತು ಎಲ್ಲ ನೆಂಟರ ಜೊತೆ ಸೇರಿಕೊಂಡು ಗೆಟ್ ಟುಗೆದರ್. ಅಮಾವಾಸ್ಯೆ ಅಂದರೆ ಆತ್ಮಗಳ ಮಿಲನ. ಅಮಾವಾಸ್ಯೆ ಜೊತೆಗೆ ಮಹಾಲಯ ಅಮಾವಾಸ್ಯೆ ಅಂದರೆ ದೊಡ್ಡ ಕ್ಯಾಬಿನೆಟ್ ಮೀಟಿಂಗ್. ಇರೋ ಬರೋ ಎಲ್ಲ ಪ್ರೇತಾತ್ಮಗಳು ಅಂದರೆ ನಿಮ್ಮ ವಂಶದ ಅವರವರ ಪ್ರೇತಾತ್ಮಗಳ ಒಂದು ಕರ್ತವ್ಯಂ ದೈವಮಾನಕ್ಕೆ, ಅವರ ಕರ್ತವ್ಯವನ್ನ ಅವರ ಕಾಯಕವನ್ನ ಯಾರು ಹೇಳಿದ್ರು? ನಮ್ಮ ತಾತ ಹೇಳಿದ್ರು. ಯಾರು ಹೇಳಿದ್ರು? ಅವ್ರ ತಾತ ಹೇಳಿದ್ರು. ನಮಗೆಲ್ಲ ಬಂದಿರತಕ್ಕಂಥ ಮೂಲ ವಿದ್ಯೆಗಳು, ಮೂಲ ವಿಚಾರಗಳು, ನಮ್ಮ ವಂಶದ್ದು ಯಾಗು ಹೋಗುಗಳು ಎಲ್ಲವೂ ತಿಳ್ಕೊಂಡಿರೋದು ನಮ್ಮ ಪೂರ್ವಾರ್ಜಿತರು. ದೇವರಿದ್ದಾನೋ ಇಲ್ವೋ ಗೊತ್ತಿಲ್ಲ, ತಂದೆ ತಾಯಿಂದ ಇದ್ದಿದ್ದು ಗ್ಯಾರಂಟಿ, ಅವ್ರಿಗೆ ಅವ್ರ ತಂದೆ ತಾಯಿ ಇದ್ದಿದ್ದು ಗ್ಯಾರಂಟಿ, ಅವ್ರಿಗೆ ಅವ್ರ ತಂದೆ ತಾಯಿ ಇದ್ದಿದ್ದು. ಆ ಪಿತೃದೋಷವನ್ನ ಪರಿವರ್ತನೆ ಮಾಡ್ತಕ್ಕಂಥ ಅವಕಾಶ ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, 3 ಸಲ ಪ್ರತಿ ವರ್ಷದಲ್ಲಿ ಬರುತ್ತೆ. ಆ ಅವಕಾಶವನ್ನ ಸದಾವಕಾಶನ ಉಪಯೋಗಿಸ್ಕೋಬೇಕು. ತಿಥಿ ಅಂದ್ರೆ ಸತ್ತೋದಾಗ ಬೀದಿಗೆ ಚೌತಿ ಪಂಚಮಿ, ಓಹೋ ಭಾದ್ರಪದ ಮಾಸದ ಚೌತಿ ಎಂದು, ಓ ಸತ್ತೋಗಿದ್ದಾನ ವಿಶೇಷ, ಆ ಹಬ್ಬ ಇರಲಿ ಹರಿದಿನ ಇರಲಿ, ಆ ತಿಥಿ ಅನ್ನೋದೇ ಆ ಕಾರ್ಯ ಅವ್ನು ಸತ್ತಾಗ ಮಾಡೋದು. ಸೊ ಈ ಒಂದು ಪಕ್ಷಮಾಸವನ್ನ ಮಾಡಿದಾಗ ಎಲ್ಲರೂ ನೆನೆಸಿ ಆ 15 ದಿವಸದಲ್ಲಿ ಈ ನಕ್ಷತ್ರಗಳು ಬರುತ್ತೆ. ಸೊ ಯಾರ್ಯಾರು ಯಾವ ನಕ್ಷತ್ರದಲ್ಲಿ ಹೋಗಿರುತ್ತೋ, ನಂದು ಸೋಮವಾರ ಬಂದಿದೆ, ನಂದು ವಾರದಲ್ಲಿ ಬಂದಿದೆ ಗುರುವಾರ, ನಂದು ಶುಕ್ರವಾರದಲ್ಲಿ ಬಂದಿದೆ, ನಮ್ಮ ತಾತಂದು ಹೇಗಿದೆಯಂತೆ, ಹೌದಾ ಭಾಳ ಸಂತೋಷ. ದೇವರು ಮಾಡದೇ ಇದ್ರೂ ಪರವಾಗಿಲ್ಲ, ಪಿತೃಪಕ್ಷಗಳನ್ನು ಮಾಡಬೇಕು, ಬಹಳ ಮುಖ್ಯ. ಪಿತೃಪಕ್ಷಗಳನ್ನು ಯಾರು ಮಾಡಲ್ಲ? ವೈಕರ್ಣಿಕ ನದಿ ನೀವು ಸತ್ತೋದ ಮೇಲೆ ಹೆಣ ಕೂಡ ಹೊರಗಡೆ ಹೋಗೋಕೆ ಅವಕಾಶವಿಲ್ಲ, ಸ್ಮಶಾನ ಬಿಟ್ಟು ಆಚೆಗೆ ಹೋಗೋಕ್ಕಾಗಲ್ಲ. ಯಮಧರ್ಮರಾಜ ಹೇಳ್ತಾರೆ, ಇವನು ವೈಕರ್ಣಿಕ ನದಿಗೆ ಪ್ರಯೋಗ, ಎತ್ತು ಬಿಸಾಕ್ಬಿಡ್ತಂತೆ ಆತ್ಮನ. ನಿಮ್ಮ ಕೈಯಲ್ಲಿ ತಡ್ಕೊಳ್ಳೋಕ್ಕೂ ಆಗಲ್ಲ, ಆತ್ಮಕ್ಕೆ ಯಾವ ಅನುಭವನೂ ಇರಲ್ಲ, ನೀವು ಹೋಗಿ ಸೇವ್ ಮಾಡೋಕ್ಕೂ ಆಗಲ್ಲ, ಮಾಡದೇ ಇರೋ ಕೆಲಸ ಪರಿವರ್ತನೆ ಆಗಲ್ಲ, ಪುನರ್ಜನ್ಮಕ್ಕೂ ಬರಲ್ಲ, ಅಲ್ಲಿ ಪ್ರೇತಾತ್ಮ. ಅದಕ್ಕೆ ನೀವು ಹೇಗೆ ಅನುಭವ ಮಾಡೋದು ಅಂದರೆ, ಒಂದು ಬೈಕಲ್ಲಿ ಹೋಗ್ತಾ ಇರ್ತಾನೆ, ದಡಾರಂತ ಸ್ಕಿಡ್ ಆಗಿ ಬಿದ್ದುಬಿಡ್ತಾನೆ. ಒಂದು ಕಾರ್ ಹೋಗ್ತಾ ಇರ್ತದೆ, ಜರ್ರನ್ ಸ್ಕಿಡ್ ಆಗುತ್ತೆ. ಇನ್ನೊಂದು ಕಡೆ ಮೆಟ್ಲು ಇಳಿತಾ ಇರ್ತಾನೆ, ದಡಾರಂತ ಬೀಳುತ್ತಾನೆ. ಯಾರು ಬೀಳಿದ್ರು, ಯಾರು ನಾವು ಯಾರು ಇಲ್ಲದೆ ತಳ್ಳಿ ಬಿಸಾಕಿದ್ರಲ್ಲ ಅಂತ ನೀವು ಅನ್ಕೊಂತೀರಾ. ಅದೆಲ್ಲ ಪ್ರೇತ ಚೇಷ್ಟೆ. ನಿನ್ನ ಜಾತಕದಲ್ಲಿ ರಾಹು ಇದ್ದರೆ, ನಿನ್ನ ಜಾತಕದಲ್ಲಿ ಶುಕ್ರ ಇದ್ದರೆ, ರಾಹು ಜೊತೆ ಶುಕ್ರ ಇದ್ದಾಗ, ಗುರು ಜೊತೆ ರಾಹು ಇದ್ದಾಗ, ಕುಜನ್ ಜೊತೆ ರಾಹು ಇದ್ದಾಗ, ರಾಹು ಮೂರು ಜನ ಗ್ರಹಗಳ ಜೊತೆ ಇದ್ದಾಗ ಈ ಚೇಷ್ಟೆ ಗ್ಯಾರಂಟಿ. ಹುಡುಗನಿಗಾಗ್ಲಿ, ಹುಡುಗಿಗಾಗ್ಲಿ, ಅಜ್ಜಿಗಾಗ್ಲಿ, ತಾತಗಾಗ್ಲಿ, ಮಗುಗಾಗ್ಲಿ, ದೊಡ್ಡವ್ರಿಗಾಗ್ಲಿ, ವೃದ್ಧ ಆಗ್ಲಿ, ಎಲ್ಲರಿಗೂ ಅವರವರ ಅನುಭವ ಆದಾಗ ಯಾಕೆ ಬಿದ್ದೆ ಅನ್ನೋದು ಕ್ವಶನ್ ಮಾರ್ಕ್ ಆದಾಗ, ನಿಮ್ಮ ದಶೆ ಬಂದಾಗ ಆ ಪ್ರೇತಾತ್ಮ ನಿಮ್ಮ ತಾತ ಮುತ್ತಾತಂದ್ರ ಕಾರ್ಯ ಮಾಡದೇ ಇರೋದ್ರಿಂದ ತಳ್ಳುತ್ತೆ. ಕನಸುಗಳಲ್ಲಿ ಯತಿಗಳು ಬರ್ತಾರೆ, ಕನಸುಗಳಲ್ಲಿ ವಿಧವೆಯರು ಬರ್ತಾರೆ, ಕನಸುಗಳಲ್ಲಿ ಕೆಟ್ಟ ಕನಸುಗಳು ಬರುತ್ತೆ. ಇದೆಲ್ಲ ತೋರಿಸುತ್ತೆ. ನಿಮ್ಮ ತಾತನ ಕೆಲಸ ಮಾಡಿ, ನಿಮ್ಮ ಅಜ್ಜಿ ಕಾರ್ಯ ಮಾಡಿ, ನಿಮ್ಮ ಅಜ್ಜಿ ತಾತನ ತಂದೆ ತಾಯಿ ಕೆಲಸಗಳನ್ನು ಮಾಡಿ, ನಿಮ್ಮ ಮನೇಲಿ ಯಾರೋ ಸತ್ತು ಹೋಗಿರೋ ದೊಡ್ಡವರ ಕಾರ್ಯವನ್ನು ಮಾಡಿ, ಅದಕ್ಕೆ ನಿಮಗೆ ತೊಂದರೆ, ಕೈಗೂಡ್ತಾ ಇಲ್ಲ, ಮದುವೆಗೂಡ್ತಾ ಇಲ್ಲ, ದುಡ್ಡು ಬರ್ತಾ ಇಲ್ಲ, ದೂರದಲ್ಲಿರೋದು ಹತ್ರಕ್ಕೆ ಬರ್ತಾ ಇಲ್ಲ, ಎಲ್ಲವೂ ಸೂಚಿಸ್ತಕ್ಕಂಥದ್ದು ಪಿತೃ ಕಾರ್ಯ ಪರಿವರ್ತನೆ. ಅದಕ್ಕೆ ಎಲ್ಲರೂ ಪಿತೃಕಾರ್ಯ ಮಾಡ್ಕೊಳ್ಳಿ, ಪಿತೃದೋಷ ಪರಿಹಾರ ಮಾಡುತ್ತೆ. ಶಾಸ್ತ್ರದವರು, ಜ್ಯೋತಿಷ್ಯದವರು ಯಾರ್ಯಾರು ಯಥಾಶಕ್ತಿಪೂರ್ವಕವಾಗಿ ಹೇಳ್ತಾರೆ, ಇವ್ರು ಹೇಳಿರೋದು ಕಾರ್ಯವನ್ನು ಮಾಡಬೇಕು. ಈ pitru paksha ಅವಕಾಶನ ನೀವು ಜ್ಞಾಪಕ ಇಟ್ಕೊಳ್ಳಿ. ಪ್ರತಿ ವರ್ಷಂ ಪ್ರತಿಯಲ್ಲಿ pitru paksha 15 ದಿವಸ, ಹುಣ್ಣಿಮೆಯಿಂದ ಮಹಾಲಯ ಅಮಾವಾಸ್ಯೆಯ ಒಳಭಾಗದಲ್ಲಿ 15 ದಿವಸ ಬರುತ್ತೆ ಪಕ್ಷಮಾಸ. ತಾವೆಲ್ಲರೂ ಒಂದು ಕ್ಷೇತ್ರಕ್ಕೆ ಹೋಗಾದರೂ ಮಾಡಿ, ಗಂಗಾ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಕಾಶಿಯಲ್ಲಿ ಮಾಡಿ, ರಾಮೇಶ್ವರ ಕ್ಷೇತ್ರದಲ್ಲಿ ಮಾಡಿ, ವೈಕರ್ಣಿಕಾ ನದಿ ಅನುಗ್ರಹ ಪರಿಪೂರ್ಣವಾಗಿ ಗಂಗಾ ಕ್ಷೇತ್ರ ಅಂತ ಹೇಳಿ ಗಂಗಾ ಕ್ಷೇತ್ರದಲ್ಲಿ ಮಾಡಿ, ನೇಪಾಳ್ ಮಹಾರಾಜನ ಕ್ಷೇತ್ರದಲ್ಲಿ ಮಾಡಿ, ನಾಸಿಕ್ ತ್ರಯಂಬಕೇಶ್ವರದಲ್ಲಿ ಮಾಡಿ, ತಿರುಶೂರಲ್ಲಿರ್ತಕ್ಕಂಥ ಕೇರಳ ಭಾಗದಲ್ಲಿ ಮಾಡಿ, ಆಂಧ್ರ ಭಾಗದಲ್ಲಿರ್ತಕ್ಕಂಥ ನದಿ ಗೋದಾವರಿ ತಟೆ ಅಂತ ಹೇಳಿ ಮಾಡ್ಕೋಬೋದು. ಇದಕ್ಕೆಲ್ಲ ಕೈಲಾಸನಾಥ ಸ್ವರೂಪ ಅವ್ರು ಹೋದಾಗ ಅದು ಮಾಡೋದು. ವಿಷ್ಣು ಪಾಯ ಸಂಸ್ಥೆ, ವಿಷ್ಣು ಪಾದದಲ್ಲಿ ಮಾಡಬೇಕು. ಗಯಾಶ್ರಾದ್ದಂ ಸ್ವರೂಪೇ. ಗಯಾಶ್ರಾದ್ದ ಅನ್ನೋದು ಬಹಳ ವಿಶೇಷ. ಗಯಾಶ್ರಾದ್ದ ಅನ್ನೋದೇನಕ್ಕೆ ಅಂದರೆ, ಗಯಾದಲ್ಲಿ ಒಂದು ಮರ ಇದೆ. ಆ ಮರದಲ್ಲಿರ್ತಕ್ಕಂಥ ವಿಶೇಷತೆ ಏನು ಅಂದರೆ ವಟವೃಕ್ಷ ಅಂತ ಕರಿತೀವಿ. ಸೀತಾಮ್ನವರು ಯಾರ್ಯಾರು ವಿಶೇಷವಾಗಿ ಸಹಾಯ ಮಾಡಿಲ್ಲ, ರಾಮಚಂದ್ರ ಕಾಡಿಗೆ ಹೋದಾಗ ಪಿತೃ ಕಾರ್ಯ ಕೈ ಕಾಳುಗಳು ಬಂದಾಗ, ಆ ಪಿತೃ ಕೈಗಳು ಬಂದಾಗ ಮೊದಲು ನಮ್ಮ ತಾತ ಮುತ್ತಾತನಿಗೆಲ್ಲ ತಿಥಿ ಮಾಡಿದಾಗ ನಾವು ಪಿಂಡವನ್ನು ಇಟ್ಟಾಗ ಅವರೇ ಬಂದು ಸ್ವೀಕರಣೆ ಮಾಡ್ತಿದ್ರು, ಆ ಕೈಗಳೇ ಬಂದು ಸ್ವೀಕರಣೆ ಮಾಡ್ತಿತ್ತು. ಯಾವಾಗ ನಿಂತೋಯ್ತು ಅಂದರೆ ಈ ಸೀತಾಮ್ನವ್ರ ಘಟನೆ ನಡೆದ ನಂತರ ಶಾಪಕ್ಕೆ ಗುರುವಾಯಿತು. ಆಗ ಒಂದ್ಸಲಿ ರಾಮ ಕಾಡಿಗೆ ಹೋಗಿ ಬರ್ತಾನೆ, ತನ್ನ ತಂದೆ ತಾಯಿ ಕಾರ್ಯವನ್ನು ಬಂದು ಬಿಡ್ತಕ್ಕಂಥ ಅವಕಾಶ ಏನು ಮಾಡೋದು ಯೋಚನೆ ಮಾಡ್ತಾ ಇತ್ತು. ಆಗ ತಂದೆ ಕಾರ್ಯವನ್ನು ಮಾಡೋ ಸಮಯದಲ್ಲಿ ಏನು ತೋಚದೆ ಇದ್ದ ಸಮಯದಲ್ಲಿ ನಾರದ ಮಹಾಮುನಿಗಳು ಹೇಳ್ತಾರೆ, ಪ್ರತಿ ವರ್ಷ ಪ್ರತಿ ಹೀಗೆ ಬಂದಾಗ ನೀನು ಅಲ್ಲಿ ಇಲ್ಲಿ ಹೊಟ್ಟೋದಾಗ ಯಾರು ಕಾರ್ಯ ಮಾಡ್ತಾರೆ? ಆಗ ಸೀತಮ್ಮನವರು ಒಂದು ಮರಳು ಉಂಡೆನಲ್ಲಿ ಆಡ್ತಾ ಇರ್ತಾಳೆ ಗಯಾ ಕ್ಷೇತ್ರದಲ್ಲಿ. ಆ ಮರಳು ಉಂಡೆಯಲ್ಲಿ ಆಡ್ತಾ ಇದ್ದ ಸಮಯದಲ್ಲಿ ತಾವು ಮಾಡ್ತಕ್ಕಂಥದ್ದು ಏನಂದರೆ ಗಯಾ ಶ್ರಾದ್ದಕ್ಕೆ ಪರಿವರ್ತನೆ. ನಾವೇನು ಮಾಡಬೇಕು, ಆಗ ಮರಳು ಉಂಡೆನ ಕೈಗಳು ಆ ಸಮಯಕ್ಕೆ ಬಂದೇ ಬಿಡ್ತು. ಸೊ ಈ ಕೈಯಲ್ಲಿ ಇರ್ತಕ್ಕಂಥ ಒಂದು ಉಂಡೆನ ಹೀಗೆ ಕೊಟ್ಬಿಟ್ಲು. ಭಯಕ್ಕೆ ಏನು ಮಾಡೋದು, ಆ ಮೂರು ಉಂಡೆನ ಕೊಟ್ಬಿಟ್ಲು. ಆ ಕೈ ಆವತ್ತು ಬಂದು ದಶರಥ ಮಹಾರಾಜರ ಕೈ ವಜ್ರಖಚಿತವಾದ ಕೈಗಳು, ಕೈ ತುಂಬ ಬಳೆಗಳಿದ್ದ ಹಾಗೆ ಚಿನ್ನದ ಬಳೆಗಳು, ಉಂಗುರಗಳ ಸಮೇತವಾಗಿ ದೊಡ್ಡ ವಿಶಾಲ ಮನೋಭಾವದ ಕೈಗಳು ಬಂತು, ತಗೊಂಟು ಹೊರಟುಬಿಡ್ತು. ಆವತ್ತು ಹೋಗಿದ ಕೈ ಮತ್ತೆ ಬರಲಿ ವಾಪಸ್ ಬರಲೇ ಇಲ್ಲ. ಅದಕ್ಕೆ ಇವತ್ತಿಗೂ ಪಿತೃಕಾರ್ಯ ಮಾಡಬೇಕಾದ್ರೆ ಗಯಾ ಶ್ರಾದ್ದ ಯಾರು ಮಾಡ್ತಾರೆ? ಒಂದು ಸರಿ ಜೀವನದಲ್ಲಿ ಗಯಾದಲ್ಲಿ ಮಾಡಿದ್ರೆ ಶ್ರಾದ್ದ, ಪಿತೃಕಾರ್ಯವನ್ನು ಮಾಡಿದ್ರೆ ಜೀವನ ಪರ್ಯಂತ ನಮ್ಮ ವಂಶ ಮಾಡಬೇಕಾಗಿಲ್ಲ. ಹೇಳಿ ನೋಡೋಣ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.